ನೋಡಿ, ಪಾಲಕ್ ಸೊಪ್ಪಿನ ಗ್ರೇವಿ ಈಗ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಈಗ. ಚಿಲಿಪಿಲಿಯನ್ನು ತಲೆ ಗಗನದ ಜೊತೆಯಲ್ಲಿ ಹಾಡಿವೆ ಹಕ್ಕಿಗಳು. ಇದಿಷ್ಟು ಗಟ್ಟಿ ಇದ್ರೆ ಸರಿ ಆಗ್ತದೆ ಅನ್ನಕ್ಕೆ. ಅದು ಸೈಡ್ ಡಿಶ್ ಆಗಿ ಮಾಡೋದಾದ್ರೆ ಸ್ವಲ್ಪ ಗಟ್ಟಿ ಇರಬೇಕು. ಸರಿಗಮ ಪದನಿಸ ಎಂದೆಂದಿಗೂ ಗೆಲುವ ತರುವ ವರವೇ. ಬನ್ನಿ. ನೋಡಿ, ಪಾಲಕ್ ಗ್ರೇವಿ ರೆಡಿಯಾಗಿದೆ. ನೋಡಿ, ಆಲೂಗಡ್ಡೆ ಎಲ್ಲ ಹಾಕಿದ್ದೀನಿ. ನೋಡಿ, ಅನ್ನಕ್ಕೆ ತುಂಬ ಚೆನ್ನಾಗಿರ್ತದೆ ಇದು. ಚಪಾತಿ ದೋಸೆ ಕೂಡ ಮಾಡ್ಬೋದು, ಆದರೆ ಸ್ವಲ್ಪ ಗಟ್ಟಿ ಇರಬೇಕು. ಇದು ಅನ್ನಕ್ಕಾಗಿರೋದ್ರಿಂದ ರೈಸ್ಗೆಲ್ಲ ಅದು ಸ್ವಲ್ಪ ತೆಳ್ಳಗಾಗಿ ತೆಳ್ಳಗೆ ಮಾಡಿದ್ದೇನೆ. ನೋಡಿ ಎಷ್ಟು ತೆಳ್ಳಗೆ ಮಾಡಿದ್ದೇನೆ. ನೋಡಿ, ಇದು ರೆಡಿ ಆಗಿದೆ ಈಗ.
ನೋಡಿ ಏನು ಕಲರ್ ಬಂದಿದೆ. ಎಷ್ಟಿದ್ರೆ ಸಾಕು. ದೋಸೆ ಚಪಾತಿಗಾದರೆ ಸ್ವಲ್ಪ ಗಟ್ಟಿ ಮಾಡಿ. ನೋಡಿ ಆಲೂಗಡ್ಡೆ ಎಲ್ಲ ಕಾಣ್ತಿದೆ. ನಾವು ಪೂರ್ತಿ ರೆಡಿ ಮಾಡಿದ ವಿಡಿಯೋ ಇದೆ, ಪೂರ್ತಿ ಪ್ರಾರಂಭದಿಂದ ಮಾಡಿದ್ದೀನಿ, ಎಲ್ಲ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಹೇಗೆ ಮಾಡೋದಂತ. ನೋಡಿ ಇದಾಗಿದೆ ಈಗ. ಇನ್ನೂ ಸ್ವಲ್ಪ ಕುದಿ ಬರ್ತಾ ಇದೆ. ವಾವ್, ಕಲರ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಸಾಕೀಗ. ಗ್ಯಾಸ್ ಆಫ್ ಮಾಡ್ತೀವಿ ಈಗ. ನೋಡಿ ಹೊರಗಡೆ ಹೋಗ್ತಾ ಇದ್ದೀನಿ, ಪಕ್ಷಿಗಳು ಎಷ್ಟು ಚೆನ್ನಾಗಿ ಕೂಗ್ತಾ ಇದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಸೌಂಡ್ ಬಿಡ್ತಾ ಇದೆ. ನೋಡಿ ಹಕ್ಕಿಗಳು ಎಷ್ಟು ಚೆನ್ನಾಗಿ ಸೌಂಡ್ ಮಾಡ್ತಾ ಇದೆ. ನೋಡಿ ಇದು ಗೋಡಂಬಿ ಮರ, ಗೋಡಂಬಿ ಹೂ ಬಿಟ್ಟಿದೆ ಈಗ. ನೋಡಿ ಎಲ್ಲ ಕಡೆ ಪಕ್ಷಿಗಳು ಶಬ್ದ ಮಾಡ್ತಾ ಇದೆ. ನೀ ಮೀಟಿದ ನೋಡಿ, ನಾನು ಆಲೋವೆರಾ ಗಿಡ ಇದು ಸಂತೆ ಮಾರ್ಕೆಟಲ್ಲಿ ಒಬ್ರು ಪಾಪ ವಯಸ್ಸಾದವ್ರು ಮಾರ್ತಾ ಇದ್ರು, ಯಾರೂ ತಗೊಳ್ಳಿಕ್ಕೆ ಬರಲಿಲ್ಲ, ಖರೀದಿ ಮಾಡಲಿಲ್ಲ. ನಮ್ಮ ಮನೇಲಿ ಇತ್ತು ಆಲ್ರೆಡಿ, ಆದರೂ ನಾನು ತಗೊಬಂದೆ. ಅವರು ವಯಸ್ಸಾದವರು ಅಂತ ಅವ್ರನ್ನ ನೋಡ್ಕೊಂಡು ಇದನ್ನು ತಗೊಂಡೆ. ಇದರಲ್ಲಿ ಸಣ್ಣ ಸಣ್ಣ ಗಿಡ ನೋಡಿ, ಇದೆಲ್ಲ ಗೌರಿ ಫ್ಲವರ್ ಅಂತ, ಗೌರಿ ಹೂವು ಅಂತ. ನೋಡಿ, ಇದು ಸಣ್ಣ ಗಿಡ, ಇದು ಐವತ್ತು ರೂಪಾಯಿ ಕೊಟ್ಟು ತಗೊಂಡು ಬಂದಿದ್ದೀನಿ. ಅವರು ಅವರು ಬೋಣಿ ಆಗಿರಲಿಲ್ಲ, ಅದಕ್ಕಾಗಿ ಅವರು ಇನ್ನು ಮತ್ತೊಂದು ಗಿಡ ಫ್ರೀಯಾಗಿ ಕೊಟ್ಟರು. ಅದು ಚಿಕ್ಕದಾಗಿದೆ. ಮತ್ತು ನನ್ನ ಹತ್ರ ಗಿಡ ಇದೆ, ಅದೆಲ್ಲ ದನ ತಿಂದ್ಬಿಟ್ಟಿದೆ. ಇದು ನೋಡಿ, ಇದು ಇದು ಕೂಡ ಹೌದು, ಇದು ಯಾವುದೋ ಗಿಡ ಚಿಗುರ್ಕೊಂಡಿದೆ ನೋಡಿ. ಇದು ಮೂಸಂಬಿ ಗಿಡ, ಮೂಸಂಬಿ ಅಂದ್ರೆ ಆರೆಂಜ್ ಗಿಡ, ಚಿಕ್ಕದಾಗಿ ಹಬ್ಕೊಂಡಿದೆ. ಆಮೇಲೆ ಇದು ನೋಡಿ, ಇದು ಶೋ ಗಿಡ. ಆಮೇಲೆ ಇದೆ ಇಲ್ಲೂ ಕೂಡ ಶೋ ಗಿಡ ನೆಟ್ಟಿದ್ದೀನಿ. ನೋಡಿ, ಯಾವ್ಯಾವುದೋ ಪಕ್ಷಿ ಬೇರೆ ಬೇರೆ ಧ್ವನಿಯಲ್ಲಿ ಕೂಗ್ತಾ ಇದೆ. ಈ ಹಳ್ಳಿ ವಾತಾವರಣ ತುಂಬ ಚೆನ್ನಾಗಿರ್ತದಲ್ಲ. ನನಗಂದ್ರೂ ಹಳ್ಳಿ, ನನಗಂತೂ ಹಳ್ಳಿ ಅಂದರೆ ತುಂಬ ಇಷ್ಟ. ನೋಡಿ, ಅಲ್ಲೊಂದು ಹಾಗಲಕಾಯಿ ಬಳ್ಳಿ ಇದೆ ಇದೆ ಅದನ್ನ ನಾನು ನೆಟ್ಟಿದ್ದೆ. ಒಂದು ನಿಮಿಷ ಇರಿ, ಹಾಗಲಕಾಯಿ ತೋರಿಸ್ತೀನಿ ನಿಮಗೆ. ಇದು ನಾನೇ ನೆಟ್ಟಿ ಬೆಳೆಸಿದ್ದು ನೋಡಿ, ಹಣ್ಣಾಗಿದೆ. ಆಮೇಲೆ ಇಲ್ಲೂ ಸುಮಾರು ಬಿಟ್ಟಿದೆ. ನೋಡಿ, ಒಂದ್ಸಲ ಪಲ್ಯ ಮಾಡ್ಬೋದು ಅಥವಾ ಚಟ್ನಿ ಮಾಡ್ಬೋದು, ಏನಾದರೂ ಮಾಡ್ಬೋದು ಇದರಿಂದ. ಇದಂತೂ ಕಲರ್ ಸಖತ್ತಾಗಿ ಬಂದಿದೆ. ಇದು ಇಲ್ಲಿ ಹಬ್ಬಿಸ್ಕೊಡ್ಬೇಕು, ಅದು ಚಪ್ರ ಹಾಕಿ ಕೊಡಬೇಕು ಈ ಕಡೆ.